ಅದನ್ನೇ ಬಿಟ್ಟು ಬರ್ತಂದ ಮಮ್ಮಿ ಅಂತ ಇಷ್ಟ ಯಪ್ಪ ಅಷ್ಟ ಮಾತಾಡಿ ಮಾಡ್ಕೊಂಡ ಮತ್ತೆ ಎದ್ದು ಓಡಾದ ಯಾಕೆ ಕೂತೋ
ಸುಮ್ಮನೆ
ಸಿಟ್ಟಿಂಗ್ ಕರೇನಪ್ಪ
ಮಣ್ಕೋ ನೀ ಇಲ್ಗಪ್ಪ ಮಮ್ಮಿ ನಾ ಹೊಳ್ ಬಂದು ಮಾಡ್ಕೋತ ಸುಮ್ಮ ಮಾಡ್ಕೊ, ನಿನ್ನ ಕಣ್ಣಿನ ನಿದ್ದಿನ ಇಲ್ಲ ಅಂದ. ಯಪ್ಪ ನಿದ್ದಿಲ್ಲ ಯಾಕೋ ಮಣ್ಕೋರೋ, ಬಾಗಲ ಇಕ್ರ ನಮಗೆ ನಿದ್ದೆ ಹತ್ತತಿ. ದಿನ ಬಾರ ಬಾರ ಬಾರಕ ಬರ.
ಜರ ತೆಳಗ್ ಮಾಡಿ ಜೀ ನ್ಯೂಸ್ ಯಾರು ಏ ಬಗ್ ಜರ ಸಾಗರ್ ತೆಳಗ್ ಬಗ್ಲ
ಅಯ್ಯೋ ನಾ ಏನು ಹೇಳಿ, ನನ್ನ ಮಗಗೆ ಏನಾಗೈತೆ, ನನ್ನ ಮಗಗೆ
ಮಾಡ
ಲೋಕ ಮಾಡ್ಲಕ್ಕ
ಏನಾಗೈತೆ ಅಂತ ನಾನು ನಿಮಗೆ ಏನು ಹೇಳಿ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ ಅವರು?
ಯಪ್ಪ. ನಮ್ಮ ಮನ್ಯಾನವ್ರು ತೀರ್ಕೊಂಡ ಹದಿನೇಳು ವರ್ಷ ಆತ್ರಿ.
ಏ ಅಣ್ಣ ಜರ ತೆಳಗ್ ಬರ್ರಿ.
ಟ್ರಾನ್ಸ್ಫರ್ ಏನಾಯ್ತು?
ಯಾರದು ಪವರ್ ಟಿವಿ ಯಾರು ತೆಳಗ್ ಬಗ್ಲ ಅಣ್ಣ ಜರ ನಿಮ್ ಲೋಗನ ಬರತೈತೆ ಅವ್ರ ಮುಖಕ್ಕ.
ಹದಿನೇಳು ವರ್ಷ ಆದ ವರ್ಷ ದೀಡ್ ವರ್ಷ ನಾವು ಇಲ್ಲೇ ಬಂದೀವಿ, ಬೆಳಗಾವ್ಕ ಬಂದೀವಪ್ಪ.
ಹ್ಞೂ.
ಯಾವರಪ್ಪ ನಿಮ್ದು?
ನಮ್ಮದು ಮಗಳು ಕೊಡಪ್ಪ.
ಅಂದ್ರೆ ನಿಮ್ಮ ಯಜಮಾನ್ರ ನೌಕರಿ ಮಗಳಿಗೆ ಸಿಕ್ಕಿತ್ತೇನ್ರಿ?
ಹಾಂ ನೋಡ್ರಿ, ನನ್ನ ಮಗಗೆ ಕೊಟ್ಟಿದ್ರಪ್ಪ.
ಅನುಕಂಪ.
ಹಾ ಜರ ತೆಳಗ್
ಎಷ್ಟು ಮಂದಿ ಮಕ್ಕಳು?
ಹ್ಞೂ ಅನ್ಕಪ್ಪ, ನನಗೆ ಇಬ್ಬರ ರೀ, ಇಬ್ಬರು ಮೇಟಿಗೆ ಮಗಳಿಗೆ ಒಂದು ಮಗು ಆಗೈತ್ರಿ, ಮಗಗೆ ಐದು ವರ್ಷ ಆತ್ರಿ, ನಾ ಹುಡುಗರು ಆಗಿಲ್ಲ.
ಹಾಂ. ರುದ್ರನ ಏನ ಏನಾರ ಹೇಳ್ಕೊಂಡಿರ ಯಾಕೆ ಈ ವಿಷಯ?
ನನಗೆ ಏನು ಹೇಳ್ಕೊತಿದ್ದಿಲ್ಲ, ನಾನೇ ಕೇಳ್ತೀನಿ, ನಿನ್ಗೇನು ತ್ರಾಸ ಐತಿ ನನ್ನ ಮುಂದೆ ಹೇಳುತ್ತ ಬಾ, ಹೇಳುತ್ತ ಬಾ, ನಿನಗೆ ರೊಕ್ಕ ಬೇಕಾರೆ ನನ್ನ ಪೆನ್ಷನ್ ಪಗಾರ ನೀ ತಗೋ, ನೀ ಹಾಕಿ ಮಾಡ್ಕೋ.
ಹಾಂ ಹಾಂ ಆರಾಮ.
ಹ್ಞೂ ಡಿ ಸಿ ಆಫೀಸ್ನಾಗಿದ್ರಿ, ಅಲ್ಲಿಂದ ಎರಡು ಲಕ್ಷ ರೂಪಾಯಿ ತೆಗೆದು ಕೊಟ್ಟಿದ್ರಿ.
ಹಾಂ.
ಮಮ್ಮಿ ನಾ ಮತ್ತೆ ಅಲ್ಲಿ ಹೊಳ್ಳಿ ನಾನು ಕರ್ಯಾಕತ್ತಾರೋ, ನೀವು ಹೋಗಪ್ಪ ತಗೋ ಮಾಡ್ಕೋ, ಯಾರಿಗೇನು ಅನ್ಬೇಡಪ್ಪ, ಕೈ ಮುಗಿದು ಮಾಡ್ಕೋತ ಹೋಗು. ನಾವ ನಮಗಿಂದ ಮುಂದೆ ಆಸರಿಲ್ಲ, ನಿನ್ನ ನನಗೆ ಇರುತ್ತನ ಆಸರ, ಎಲ್ಲ ನನ್ನ ಜೊತೆ ಕಟ್ಸೇನಿ ಅಂತೇಳಿ ಇತ್ತ ನಾವು ಬುದ್ಧಿ ಹೇಳ್ಕೊತ ಇದ್ನ.
ಹ್ಞೂ ಹ್ಞೂ ಈಗ ಅವ್ರು ನಿಮ್ಮ ಸೊಸಿನೂ ಇಲ್ಲೇ ಕೆಲಸ ಮಾಡ್ತಾರೆ?
ಸಸಿನ ಹಳ್ಳ್ಯಾಗ ಹಾಕ್ಯಾರತ್ರಿ, ಅಂಡ್ಕೊಳಕ್ ಹಾಕ್ಯಾರ್ರಿ.
ಎಲ್ಲಿ? ಹಾಂ.
ಈಗ ಒಂದೊಂದು ತಿಂಗಳೇನು ದೀಡ್ ತಿಂಗಳು ಆತ್ರಿ.
ಟ್ರಾನ್ಸ್ಫರ್ ಆಗೈತೇನ್ರಿ ಮಗಂದ? ಮಗನ್ ಟ್ರಾನ್ಸ್ಫರ್ ಆಗೈತ್ರಿ?
ಮಗನ್ ನಿನ್ನೆ ಟ್ರಾನ್ಸ್ಫರ್ ಆಗೈತೆ.
ನನಗೆ ಟ್ರಾನ್ಸ್ಫರ್ ಆದದ್ದು ಬಿಟ್ಟರು
ಎರಡು ಲಕ್ಷ ರೂಪಾಯಿ ಯಾವಾಗ ಇಸ್ಕೊಂಡ್?
ಎರಡು ಲಕ್ಷ ರೂಪಾಯಿ ಯಾವಾಗ ಇಸ್ಕೊಂಡಿದ್ರಿ?
ಒಂದು ಎರಡು ಮೂರು ನಾಲ್ಕೈದು ತಿಂಗಳು ಆತು ನೋಡ್ರಿ.
ಹಾಂ, ಯಾ ಏನಂತ ಇಸ್ಕೊಂಡ್ರೆ ನಿಮ್ಮ ಕಡೆ?
ಇಲ್ಲೇ ಇಲ್ಲೇ ಹೊಳ್ಳಿ ಮಾಡಿಸ್ಕೋತನ ಅಂತೇಳಿ
ಯಾರಿಗೆ ಕೊಟ್ಟಿದ್ದೇನಂತ ಹೇಳಿದ್ರ ಅವ್ನ ರೊಕ್ಕ?
ಇಲ್ಲೇ ಇದು ಟೇಬಲ್ ಕನ ಕೊಡ್ತನು ಮಾಡಿಸ್ಕೊ ಅದನ್ನ ಇಷ್ಟ ಹೇಳಿದ್ರು.
ನಿಮ್ಮ ಹೆಸರು ಹೇಳು.
ನನ್ನ ಹೆಸರು ಮಲ್ಲವ್ರಿ, ಮಲ್ಲವ್ರಿ. ನಾ ಇಷ್ಟ ಮತ್ತೇನು ಇಲ್ಲ.
ನಿನ್ನೆ ನೈಟ್ ಏನಂತ ಸೈಕಲ್ ಸೈಕಲ್ ಅದಕ್ಕೆ
ಏನು ಮನೆಯಿಂದ ಯಾವಾಗ ಬಂದ ಏನು
ಸಮಾಧಾನ ಮಾಡಿ.
ಅಯ್ಯೋ
ಕೇಳಲ್ಲ.
ಅವ್ರಿಗೆ ಗೊತ್ತಿಲ್ಲ.
ಯಾರು ಯಾಗ
ಹೇಳ್ರಿ ಅದಕ್ಕೆ ಸಾರಿ ಸೈಕಲ್ ಯಾರು ನೀವು ಚಾಲು ಮಾಡ್ಬಿಟ್ಟು
ಎಲ್ಲ ಯಾರು?
ಅಯ್ಯೋ ಅಯ್ಯೋ
ಏನದು?
ಅದಕ್ಕೆ ಯಾವಾಗ ಹೋಗಿರೋ ಮನಿಂದ ಮನಿಂದ ಯಾವಾಗ ಹೋಗಿರೋ ಅಟ್ಟ ಕೇಳಿ.
ಅಯ್ಯೋ ನನ್ನ ಮಗ ನನ್ನ ಮಗ ಏನು ನನ್ನ ಮಗ ರೀ ಹೊತ್ತಾಗಿತ್ರಿಪ್ಪ ಅಂತ ನಾನೇ ಫೋನ್ ಹಚ್ತೀನಿ, ನಾ ಫೋನ್ ಹಚ್ಚತ್ತೀನಿ ರೀ, ದಿನ ಫೋನ್ ಹಚ್ತೀನಿ.
ಈ ನಿನ್ನೆ ಯಾವಾಗ ಬಂದ್ರ ಅವ್ರ ಮನಿಂದ್ರ?
ಒಂದಿನ ಸಿಟಿಗೆ ಬರ್ತಿದ್ರಿ, ಯಾಕೆ ನನಗೆ ಫೋನ್ ಹಚ್ತೀರಿ, ನಾ ಬರ್ತನು, ನಾ ಎಲ್ಲಿ ಹೋಗ್ತೀನಿ ಅನ್ನತ್ತಿದ್ದೀನಿ, ಎಲ್ಲಿ ಹೋಗುದಲ್ಲ ಕರೆ, ನಮ್ಮ ಕೂಡ ಬಂದು ಊಟ ಮಾಡಿ ಬಾವು ಬರ್ದಾರ ಸಸಿನ ಕರ್ಕೊಂಡು ಊಟ ಮಾಡಿ ನಮ್ಮ ಮಕ್ಕೋತಿದ್ದೀವಿ ರೀ.
ಸಾಗಜ ತೆಳಗ್ ತಗೋಪ, ಕೇಬಲ್ ಇಲ್ಲ ಏನು ಅದಕ್ಕೆ ಮ್ಯಾಗ
ಎಲ್ಲ ಬರ್ಸನ್ ಕಟ್ಟಿ ಮೇಲೆ ಇಟ್ಟು ಒಮ್ಮೆ ಉಂಡು ಉಂಡು ಬರ್ತಿದ್ರಿ, ಒಮ್ಮೆ ಉಣ್ತಿದ್ರಿ, ಹಿಂಗಿತ್ತು ರೀ. ನಾನ ನಾನ ಬೇಯ್ತೀನಿ ರೀ.
ಮೀನು ಬಂದಿದ್ರಿ ರಾತ್ರಿ ಮನಿಗೆ?
ಹಾಂ, ಇಬ್ರು ಕೂಡ ಊಟ ಮಾಡಿದ್ವಿ.
ಮತ್ತೆ ಯಾವಾಗ ಬಂದ್ರ?
ಹಾಂ, ಬೆಳಿಗ್ಗೆ ಹೋಗಿದ್ದೇನ್ರಿ?
ಬೆಳಿಗ್ಗೆ ಯಾವಾಗ ಬಂದ್ರ?
ಬೆಳಿಗ್ಗೆ ಬಂದಿದ್ದನ ನನಗೆ ಗೊತ್ತಿಲ್ಲ ರೀ,
ಹ್ಞೂ.
ಗಂಡ ಹೆಂಡತಿ ಚೆನ್ನಾಗಿದ್ರಿ?
ಬೆಳಿಗ್ಗೆ ಬಂದಿದ್ದನ ನನಗೆ ಗೊತ್ತಿಲ್ಲ, ಬೆಳಿಗ್ಗೆ ಬಂದದ್ದು ಗೊತ್ತಿಲ್ಲ ರೀ.
ಹಾಂ
ನಾ ಒಂಬತ್ತಕ್ಕೆ ಎದ್ದೇನ್ರಿ,
ಏ ಮಾತ್ ಊಟ ಮಾಡೋ ಟೈಮ್ನಾಗ ಏನ್ ಹೇಳಿರ?
ಹಾಂ
ಮತ್ತು ಎಲ್ಲ ಟೇಬಲ್ ಮೇಲೆ ಹೆಲ್ಮೆಟ, ಗಡಿಯಾಳ, ಮೊಬೈಲ ಎಲ್ಲ ಇಟ್ಟಾನ್ರಿ.
ಸೌದತ್ತಿಗೆ ಹೋದೇನ ಹೇರಂಗಿಲ್ಲ ಸರ್, ಟ್ರಾನ್ಸ್ಫರ್ ಸೌದತ್ತಿಗೆ ಆಗಿತ್ತಂತಲ್ಲ
ಹಾಂ.
ಇಟ್ಟಾನು ಎಲ್ಲಾರು ವಾಕಿಂಗ್ ಹೋಗಿರ್ಬೇಕು, ನಾನೇ ವಾಕಿಂಗ್ ಹೋಗುತ್ತ ಬಾರಪ್ಪ.
ಸರ್.
ಮತ್ತು ಈಗೆಲ್ಲ
ಈಗ ನಿನ್ನೆ ರಾತ್ರಿ ಊಟ ಮಾಡೋ ಟೈಮ್ನಾಗ ಸೌದತ್ತಿ ಟ್ರಾನ್ಸ್ಫರ್ ಆಗಿದ್ದು ಏನಾರ ವಿಷಯ ಹೇಳಿದ್ರು?
ಇಲ್ರಿ, ಯಾರ್ದೋ ಫೋನ್ ಬಂದಿ.
ನೋಡ್ರಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಸಾಕಷ್ಟು ದೂರುಗಳದಾವ. ಭ್ರಷ್ಟಾಚಾರದ ತುತ್ತು ತುದಿಗೆ ಹೋಗ್ಯಾರ ಅವರು. ಹಿಂದೆ ಮಾಡಿದ ಪಾಪದ ಫಲ ಅವರನ್ನು ಇವತ್ತು ಕಾಡ್ತಾ ಇದೆ. ಪಾಪ ನಮ್ಮ ಈಶ್ವರಪ್ಪನವರು ಅದರಲ್ಲಿ ಏನೋ ಒಬ್ಬ ಕಾಂಟ್ರಾಕ್ಟರ್ ಗುತ್ತಿಗೆ ಕೊಡೋದ್ರಲ್ಲಿ ಈಶ್ವರಪ್ಪನವರ ಹಸ್ ಏನು ಅವ್ರ ಕೈ ಇದೆ, ಅವರೇ ಹಣ ತಗೊಂಡು ಮೋಸ ಮಾಡಿದಾರ. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದೇ ಡಿ ಕೆ ಶಿವಕುಮಾರ್ ಬೆಂಗ ಬೆಳಗಾವಿ ಕರ್ಸ್ಕೊಂಡು ಒಂದು ದೊಡ್ಡ ರಾದಾಂತ ಮಾಡಿ ಅವ್ರ ಮ್ಯಾಗ ಅಪವಾದ ಮಾಡಿ ಇವತ್ತು ರಾಜೀನಾಮೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ರು. ಆ ಪಾಪದ ಕೊಡ ಲಕ್ಷ್ಮೀ ಹೆಬ್ಬಾಳ್ಕರ್ ತುಂಬಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ನಮಗೆ ಬಹಳ ಜನ ಹೇಳ್ತಾ ಇದ್ರು, ಮನೆ ಲೋಕಸಭಾ ಚುನಾವಣೆಯಲ್ಲಿ ಜನ ಹೇಳ್ತಾ ಇದ್ರು, ವ್ಯಾಪ್ ಭ್ರಷ್ಟಾಚಾರ ಇಟ್ಟು ತುಂಬಿ ಬಿಟ್ಟಿದೆ ಬೆಳಗಾವದಲ್ಲಿ. ಒಂದು ಸಣ್ಣ ಕೆಲಸನೂ ಒಂದು ಐದು ಸಾವಿರ ರೂಪಾಯಿ ಕೆಲಸಕ್ಕೂ ಸಹಿತ ಅವ್ರಿಗೆ ಲಂಚ ಕೊಡುವಂತ ಪರಿಸ್ಥಿತಿ ಆಗಿದೆ ಅಂತ ಹೇಳಿ ಜನ ಮಾತಾಡ್ತಾರೆ. ಅದಕ್ಕೆ ನಾ ಹೇಳ್ತೀನಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ನಿಮ್ಮ ಪಿ ಎನ್ ಎಸ್ ಬರ್ದಾರಂದ್ರೆ ನೀವೇ ಅದಕ್ಕೆ ನೀವೇ ಜವಾಬ್ದಾರಿ. ಯಾಕಂದ್ರೆ ಯಾರ ನೋಡ್ರಿ, ಮಂತ್ರಿಗಳು ಕಲೆಕ್ಟ್ ಮಾಡೋದು ಪಿ ಎಗಳಿಂದ, ಕಲೆಕ್ಟ್ ಯಾರ ಸಲುವಾಗಿ ಮಾಡ್ತಾರೆ? ಮಂತ್ರಿಗಳ ಸಲುವಾಗಿ. ಅದಕ್ಕೆ ನೀವೇ ನೈತಿಕ ಹತ್ತು ರಾಜೀನಾಮೆ ಕೊಡ್ಬೇಕು. ಇಲ್ಲಿಕಂದ್ರೆ ನೀವೇನು ಹಿಂದೆ ಈಶ್ವರಪ್ಪನವ್ರ ಬಗ್ಗೆ ಸುಳ್ಳು ಒಂದೇನು ಅವ್ರ ಮೇಲೆ ಇದು ಮಾಡಿ ಅವ್ರನ್ನ ಏನು ರಾಜೀನಾಮೆ ಕೊಡ್ಸಿದ್ರಿ, ಅದರ ಪಾಪದ ಕೊಡ ಇದು ಇವತ್ತು ನಿಮ್ಮನ್ನ ಬೆನ್ನತ್ತಿದೆ. ನೋಡ್ರಿ, ಎಲ್ಲಾ ಇಲಾ ಎಲ್ಲಾ ಇಲಾಖೆದೊಳಗೆ ನಡೆದಿದೆ. ಅವ್ರಿಗೆ ಮತ್ತೊಂದು ಸೋರ್ಸ್ ಇಲ್ಲ. ಈ ಪಂಚ ಗ್ಯಾರಂಟಿ ಏನ್ ಕೊಟ್ರಲ್ಲ, ಮಂತ್ರಿಗಳಿಗೆ ಎಲ್ಲಿ ಹಣ ತಿನ್ಬೇಕು? ವಾಲ್ಮೀಕಿ ಹಗರಣ. ಹಿಂಗ ಜನರಿಗೆ ಖರ್ಚು ಮಾಡುವಂತ ಹಣ, ಈ ಎಕ್ಸೈಸು ವರ್ಗಾವಣೆಯಲ್ಲಿ ಒಂದು ದೊಡ್ಡ ಉದ್ಯೋಗ ಕರ್ನಾಟಕದಲ್ಲಿ ನಡೀತಾ ಇದೆ. ಕಾರಣ ಏನಂದ್ರೆ ಯಾರಿಗೂ ಗ್ಯಾರಂಟಿ ಇಲ್ಲ. ಈ ಗ್ಯಾರಂಟಿ ಕೊಟ್ಟ ಮ್ಯಾಗ ಈ ಸರ್ಕಾರಕ್ಕೇ ಗ್ಯಾರಂಟಿ ಇಲ್ಲ. ನಾ ಎಷ್ಟು ದಿವಸ ಮಂತ್ರಿ ಇರ್ತೀನಿ, ನಾ ಎರಡು ದಿವಸ ಮುಖ್ಯಮಂತ್ರಿ ಮುಂದುವರಿತೀನಿ ಅಂತ ಮುಖ್ಯಮಂತ್ರಿಗೆ ಗ್ಯಾರಂಟಿ ಇಲ್ಲ ಅಂದ್ಮೇಲೆ ಇವತ್ತು ಎಲ್ಲರೂ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಹತಾಶೆ ಆದವ್ರು ಯಾರಪ್ಪ ಅಂದ್ರೆ ಕಾಂಗ್ರೆಸ್ ಶಾಸಕರು. ಅವ್ರಿಗೇನು ಸಿಗ್ತಾ ಇಲ್ಲ, ಡೆವಲಪ್ಮೆಂಟ್ನೇ ಆಗುದಿಲ್ಲ. ಒಂದ್ ಕಡೆ ಜನ ಬೈತಾ ಇದ್ದಾರೆ, ಇನ್ನೊಂದು ಕಡೆ ಬರೀ ಮಂತ್ರಿಗಳು ನುಂಗಿ ಆಗ್ತಾ ಇದ್ದಾರೆ. ಹಿಂಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಒಂದು ಸರ್ಕಾರ ಸಂಪೂರ್ಣ ವಿಫಲ ಆಗಿದೆ. ಭ್ರಷ್ಟಾಚಾರ ಅಂತೂ ತುಂಬಿ ತುಳುಕ್ತಾ ಇದೆ. ನಮ್ಮ ಪಕ್ಷಕ್ಕೆ ಫಾರ್ಟಿ ಪರ್ಸೆಂಟ್ ಹತ್ತಿದ್ರು, ಈಗ ನೈಂಟಿ ಪರ್ಸೆಂಟ್ ಆಗಿಬಿಟ್ಟಿದೆ. ನಮ್ಮ ಮ್ಯಾಗ ಸುಮ್ಮನೆ ಅಪವಾದ ಮಾಡಿದ್ರು. ಇನ್ನೂ ತನ ಬಿಜೆಪಿ ಮೇಲೆ ಅಪವಾದ ಮಾಡಿ ಪೇ ಸಿ ಎಂ ಅಂತ ಹೇಳಿ ಮಾಡಿದ್ರು. ನೀವು ಎನ್ಕ್ವೈರಿ ಯಾಕೆ ಮಾಡ್ಲಿಲ್ಲಪ್ಪ ಬಿಜೆಪಿದು? ಯಾಕೆ ತನಿಖೆ ಮಾಡ್ಲಿಲ್ಲ? ಯಾರು ಫಾರ್ಟಿ ಪರ್ಸೆಂಟ್ ತಗೊಂಡ್ರೆ ಜೈಲಿಗೆ ಹೋಗ್ತಿದ್ರು. ಅಂದ್ರ ನಿಮಗೆ ಅದು ತನಿಖೆ ಮಾಡಿ ಪ್ರೂಫ್ ಮಾಡ್ಲಿ ಆಗ್ಲಿಲ್ಲ. ಬಿಜೆಪಿ ಸರ್ಕಾರದ ನಲ್ವತ್ತು ಪರ್ಸೆಂಟ್ ತಗೊಂಡ ಅನ್ನೋದನ್ನ ನೀವು ಇವತ್ತು ಪ್ರೂಫ್ ಮಾಡ್ಲಿಕ್ಕೆ ಆಗ್ಲಾರ್ದನೆ ಇವತ್ತು ಬೆಂಗಳೂರಿನಲ್ಲಿ, ಬೆಂಗಳೂರು ನಗರಾಭಿವೃದ್ಧಿಯಲ್ಲಿ ಒಂದು ಎನಿಯಾಗಿ ಕ್ಲಿಯರ್ ಆಗ್ಬೇಕಾದ್ರೆ ಡಿ ಕೆ ಶಿವಕುಮಾರ್ಗೆ ಅಲ್ಲೇ ಹೇಳ್ತಾರೆ ಜನ, ಕಾಂಟ್ರಾಕ್ಟರ್ ಹೇಳ್ತಾರೆ, ರಿಯಲ್ ಎಸ್ಟೇಟ್ ಮಾಡೋರು ಹೇಳ್ತಾರೆ, ಒಂದು ಸ್ಕ್ವೇರ್ ಫೀಟ್ಗೆ ಎಪ್ಪತ್ತೈದು ರೂಪಾಯಿದಿಂದ ನೂರು ರೂಪಾಯಿ ಕೊಡ್ಬೇಕು. ಕ್ಯಾಲ್ಕುಲೇಟರ್ ಇಟ್ಕೊಂಡು ಕೂತಿರ್ತಾಂತ ಡಿ ಕೆ ಶಿವಕುಮಾರ್ ನೇರವಾಗಿ ಎಷ್ಟು ಫೂಟ್ ಆಗ್ತದೆ, ಇಟ್ಟು ರೊಕ್ಕ ಬೇಕಂತ. ಈ ರೀತಿ ಭ್ರಷ್ಟಾಚಾರ ರಾಜ್ಯದಲ್ಲಿ ನಡೆದಿದೆ. ಇಂಥ ದರಿದ್ರ ಸರ್ಕಾರ ಸ್ವತಂತ್ರ ಭಾರತ ನಂತರ ಎಂದೂ ಬಂದಿಲ್ಲ.
सभी किसान भाइयों का स्वागत है हमारे यूट्यूब चैनल में। किसान भाइयों, आप लोगों को पता ही है कि हम लोग आप लोगों के लिए लेकर आते रहते हैं गाय और भैंस सेल के लिए। किसान भाइयों, जो ये मुर्रा नस्ल की झोटी आप देख रहे हैं, इसका है अट्ठारह किलो दूध है और सत्तर हजार रुपया कीमत है। किसान भाइयों, दूसरे ब्यांत में है मगर इसके कटड़ी है किसान भाइयों, और पंद्रह दिन की ब्याई है। किसान भाइयों, जो ये स्क्रीन पे जो सोनू जाट का नंबर है, जो डेयरी फार्म का मालिक है, उससे बात करके ये भैंस आप मंगा सकते हैं। किसान भाइयों किसान भाइयों चाहे आप कहीं से भी हो, जो आपका आधार कार्ड होगा उसी एड्रेस पे आपको डिलीवरी करेंगे। किसान भाइयों, गारंटी के साथ में डिलीवरी होता है, पूरा जिम्मेदारी से पशु दिया जाता है। किसान भाइयों, जो ये पहले ब्यांत की झोटी देख रहे हैं मुर्रा नस्ल की, इसका प्रेजेंट टाइम में चौदह लीटर दूध तैयार है।